ಸ್ನೇಹಿತರೆ ನಮಸ್ಕಾರ. ನಾವೆಲ್ಲ ತಾಜ್ ಮಹಲ್ ನೋಡಬೇಕು ಅಂದ್ರೆ ಆಗ್ರಾಕ್ ಹೋಗ್ಬೇಕು ಅಂತೀವಿ. ಆದ್ರೆ ನಮ್ಮ ದಕ್ಷಿಣ ಭಾರತದಲ್ಲೂ ಒಂದು ತಾಜ್ ಮಹಲ್ ಇದೆ ಅಂದ್ರೆ ನಂಬ್ತೀರಾ? ಹೌದು, ಅದು ಬೇರೆ ಎಲ್ಲೂ ಇಲ್ಲ, ನಮ್ಮ ವಿಜಯಪುರದಲ್ಲಿ. ಇಲ್ಲಿನ ಸಿಟಿ ಲೈಫ್, ಇಲ್ಲಿನ ಮಾರ್ಕೆಟ್, ಇಲ್ಲಿನ ಕಾಲೇಜುಗಳು ಎಲ್ಲವೂ ಡಿಫ್ರೆಂಟ್. ಇಲ್ಲಿನ ಬಿಲ್ಡಿಂಗ್ಗಳು, ಇಲ್ಲಿನ ಕೋಟೆಗಳು ನೋಡಿದ್ರೆ ರಾಜರ ಕಾಲಕ್ಕೆ ಹೋದಂಗಾಗತ್ತೆ. ಬನ್ನಿ ಈ ಸೂಪರ್ ಸಿಟಿ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಉತ್ತರ ಕರ್ನಾಟಕದ ಎಜುಕೇಶನ್ ಹಬ್ ನಮ್ಮ Bijapur ಈಗ ವಿದ್ಯೆಯ ತವರು ಮನೆ ಆಗೋಗಿದೆ. ಯಾಕೊತ್ತಾ, ಇಡೀ ಕರ್ನಾಟಕದಲ್ಲಿ ಹೆಣ್ಣುಮಕ್ಕಳಿಗೆ ಅಂತಾನಿರೋ ಒಂದೇ ಒಂದು ಯೂನಿವರ್ಸಿಟಿ ಅಕ್ಕ ಮಹಾದೇವಿ ಮಹಿಳಾ ವಿವಿ ಇರೋದು ಇಲ್ಲೇ. ಅಷ್ಟೇ ಅಲ್ಲ, ಇಲ್ಲಿನ BLDE medical college ಮತ್ತು ಎಂಜಿನಿಯರಿಂಗ್ ಕಾಲೇಜ್ಗಳು ಸಿಕ್ಕಾಪಟ್ಟೆ ಫೇಮಸ್. ಉತ್ತರ ಕರ್ನಾಟಕದ ಮೂಲೆ ಮೂಲೆಗಳಿಂದ ಹುಡುಗರು ಇಲ್ಲಿಗೆ ಓದಕ್ ಬರ್ತಾರೆ. ಸಿದ್ದೇಶ್ವರ ಜಾತ್ರೆ ಊರ ಹಬ್ಬ. ಸಂಕ್ರಾಂತಿ ಬಂತು ಅಂದ್ರೆ ಸಾಕು, ಬಿಜಾಪುರದಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ಇಲ್ಲಿನ ಸಿದ್ದೇಶ್ವರ ಜಾತ್ರೆಗೆ ಊರಿಗೆ ಊರೇ ಸೇರುತ್ತೆ. ಜಾತಿ ಧರ್ಮ ಬಿಟ್ಟು ಎಲ್ಲರೂ ಒಟ್ಟಾಗಿ ತೇರು ಎಳಿತಾರೆ. ಆ ಸಮಯದಲ್ಲಿ ಸಿಟಿ ಲೈಟಿಂಗ್ಸ್ ನೋಡೋಕೆ ಎರಡು ಕಣ್ ಸಾಲದು. ಗಾಂಧಿ ಚೌಕ್ ಸಿಟಿಯ ಹಾರ್ಟ್ ಬೀಟ್. ಬಿಜಾಪುರ ಸಿಟಿಯ ನಡುಭಾಗದಲ್ಲಿ ಇರೋದೇ ಗಾಂಧಿ ಚೌಕ್. ಇದು ಯಾವಾಗ್ಲೂ ಫುಲ್ ರಶ್ ಇರುತ್ತೆ. ನಿಮ್ಗೆ ಬಟ್ಟೆ ಬೇಕಾ, ಮೊಬೈಲ್ ಬೇಕಾ, ಅಥವಾ ಬಂಗಾರ ಬೇಕಾ, ಎಲ್ಲದಕ್ಕೂ ಇದೇ ಮೇನ್ ಮಾರ್ಕೆಟ್. ಹಳ್ಳಿ ಕಡೆಯಿಂದ ಬರೋ ಜನರಿಗೆ ಶಾಪಿಂಗ್ ಮಾಡೋಕೆ ಇದೇ ಫೇವ್ರೇಟ್ ಜಾಗ. ಗೋಲ್ ಗುಮ್ಮಟ ಗೋಡೆಗಳು ಮಾತಾಡ್ತವೆ. Bijapur ಅಂದ್ರೆ ಫಸ್ಟ್ ನೆನಪಾಗೋದು ಗೋಲ್ ಗುಮ್ಮಟ. ಇದು ಪ್ರಪಂಚದಲ್ಲಿ ಎರಡನೇ ಅತಿ ದೊಡ್ಡ ಗುಮ್ಮಟ ಅಂತೆ. ಇದರ ಮಜಾ ಏನ್ ಗೊತ್ತಾ? ನೀವು ಅಲ್ಲಿನ ಒಂದು ಮೂಲೆಯಲ್ಲಿ ನಿಂತು ತೀರಾ ಮೆಲ್ಲಗೆ ಪಿಸು ಮಾತಲ್ಲಿ ಮಾತಾಡಿದ್ರು ಅದು ನೇರ ಎದುರುಗಡೆ ಇರೋರಿಗೆ ಕ್ಲಿಯರ್ ಆಗಿ ಕೇಳಿಸುತ್ತೆ. ನೀವು ಜೋರಾಗಿ ಒಂದು ಚಪ್ಪಾಳೆ ತಟ್ಟಿದ್ರೆ ಅದು ಬರೋಬ್ಬರಿ 7 ಸಲ ರಿಪೀಟ್ ಆಗುತ್ತೆ. 400 ವರ್ಷದ ಹಿಂದೆಯೇ ಮೈಕ್ ಇಲ್ಲದೆ ಈ ತರಹ ಸೌಂಡ್ ಬರೋ ಹಾಗೆ ಕಟ್ಟಿದ್ದಾರೆ ಅಂದ್ರೆ ಗ್ರೇಟ್ ಅಲ್ವಾ? Ibrahim Roza ತಾಜ್ ಮಹಲ್ಗೆ ಸ್ಫೂರ್ತಿ. ಸ್ನೇಹಿತರೆ, ಆಗ್ರಾದ ತಾಜ್ ಮಹಲ್ ಕಟ್ಟೋಕೆ ಶಹಜಹಾನ್ಗೆ ಐಡಿಯಾ ಬಂದದ್ದೇ ನಮ್ಮ Ibrahim Roza ನೋಡಿಯಂತೆ. ಇದು ನೋಡೋಕೆ ಅಷ್ಟು ಸುಂದರವಾಗಿದೆ. ಇಲ್ಲಿನ ಗೋಡೆಗಳ ಮೇಲೆ ಹೂವು ಬಳ್ಳಿಗಳ ಡಿಸೈನ್ ಅನ್ನ ಕಲ್ಲಿನಲ್ಲೇ ಕೆತ್ತನೆ ಮಾಡಿದ್ದಾರೆ. ಅಲ್ಲಿ ಹೋಗಿ ಸುಮ್ಮನೆ ಕೂತ್ರೆ ಸಾಕು, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹೆಲ್ತ್ ವಿಷಯದಲ್ಲಿ ನಂಬರ್ 1. ಸುತ್ತಮುತ್ತಲಿನ ಜಿಲ್ಲೆಯವರಿಗೆ ಅಥವಾ ಬಾರ್ಡರ್ ದಾಟಿ ಮಹಾರಾಷ್ಟ್ರದವರಿಗೆ ಹುಷಾರಿಲ್ಲ ಅಂದ್ರೆ ಅವ್ರು ಓಡಿ ಬರೋದೇ ಬಿಜಾಪುರಕ್ಕೆ. ಇಲ್ಲಿ ಅಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಿವೆ, ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೂಡ ಸಿಗುತ್ತೆ. ಪಂಚ ನದಿಗಳು ಮತ್ತು Almatti Dam. ವಿಜಯಪುರ ಜಿಲ್ಲೆಯಲ್ಲಿ 5 ನದಿಗಳು ಹರಿಯುತ್ತೆ. ಕೃಷ್ಣಾ ನದಿಗೆ ಕಟ್ಟಿರುವ Almatti Dam ಇರೋದೇ ಇಲ್ಲೇ. ಸಂಜೆ ಹೊತ್ತಲ್ಲಿ ಲೈಟಿಂಗ್ಸ್ ಹಾಕ್ತಾರೆ. ಮ್ಯೂಸಿಕ್ ಜೊತೆ ನೀರು ಡ್ಯಾನ್ಸ್ ಮಾಡೋದನ್ನ ನೋಡೋಕೆ ಜನ ಮುಗಿ ಬೀಳ್ತಾರೆ. ನೀರು ಬಂತು, ಸಿಟಿ ಬದಲಾಯಿತು. ಒಂದ್ ಕಾಲದಲ್ಲಿ ಇಲ್ಲಿ ಕುಡಿಯೋ ನೀರಿಗೆ ಪರದಾಟ ಆಯಿತು, ಬಾವಿಗಳೇ ಗತಿಯಾಗಿತ್ತು. ಆದ್ರೆ ಈಗ ಆಲಮಟ್ಟಿ ಡ್ಯಾಮ್ನಿಂದ ಪೈಪ್ಲೈನ್ ಮೂಲಕ ನೀರು ಬರ್ತಿದೆ. 24 ಗಂಟೆ ನೀರು ಸಿಗುತ್ತೆ. ರಸ್ತೆಗಳು ಅಗಲ ಆಗ್ತಿವೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಬರ್ತಿವೆ. ಬಸವಣ್ಣನವರ ಊರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಸವಣ್ಣನವರು ಹುಟ್ಟಿದ ಸ್ಥಳ Basavana Bagewadi ಇಲ್ಲೇ ಇದೆ. ಹಾಗೆ ಐಕ್ಯವಾದ Kudalasangama ಕೂಡ ಹತ್ತಿರದಲ್ಲೇ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ವಿಜಯಪುರ ಅಂದ್ರೆ ಒಂದು ಕಡೆ ರಾಜರ ಸ್ಟೋರಿ, ಇನ್ನೊಂದು ಕಡೆ ಭಕ್ತಿ, ಮತ್ತೊಂದು ಕಡೆ ಬಾಯಲ್ಲಿ ನೀರೂರಿಸುವ ಊಟ.
ಸ್ನೇಹಿತರೆ, ವಿಜಯಪುರದ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.